Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು Basale saru recipe ತೋರಿಸ್ತಾ ಇದ್ದೀನಿ. ಇದು ನಮ್ಮ ಕೊಡಗಿನಲ್ಲಿ ಹಾಗೆ ಸೌತ್ ಕರ್ನಾಟಕದಲ್ಲಿ ತುಂಬ ಸಿಗುತ್ತೆ. ಇದು ಬೇಸಿಗೆಯಲ್ಲಿ ಯೂಸ್ ಮಾಡೋದು ತುಂಬ ಒಳ್ಳೆಯದು, ತುಂಬ ತಂಪು ದೇಹಕ್ಕೆ ಇದು. ಹಾಗೆ ಮಳೆಗಾಲದಲ್ಲಿ ಯೂಸ್ ಮಾಡಿದರೆ ಇದು ಶೀತ ಆಗಿಬಿಡುತ್ತೆ. ಇದರ ಸಾರಂತೂ ನಮ್ಮಲ್ಲಿ ಎಲ್ರಿಗೂ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಬಸಳೆ ಸೊಪ್ಪು ತ ಬಸಳೆ ತೊಗೊಂಡಿದ್ದೀನಿ ನೋಡಿ. ಅದರ ದಂಟು ಹಾಗೆ ಸೊಪ್ಪು ಎರಡೂ ಯೂಸ್ ಮಾಡ್ತೀವಿ. ಬರೀ ಸೊಪ್ಪು ಮಾಡಿದರೆ ಚೆನ್ನಾಗಿರೋದಿಲ್ಲ, ದಂಟು ಕೂಡ ತುಂಬ ರಸ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಗ್ದ್ಬಿಟ್ಟು ಅದರ ನಾರನ್ನು ಎಸಿಬೋದು. ಈಗ ಇದನ್ನು ಎಲೆ ಮತ್ತು ದಂಟೇನಿದೆ ಅದನ್ನು ಬೇರೆ ಬೇರೆ ಮಾಡ್ಕೋಬೇಕು. ಮಾಡುವಾಗ ಈ ರೀತಿ ಕೆಲವೊಂದು ಎಲೆಗಳು ಹಾಳಿರುತ್ತವೆ, ಅದನ್ನು ಹಾಕೋದು ಬೇಡ, ಅದನ್ನು ಬೇರೆಯೇ ಸಪ್ರೇಟ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲನೂ ತೆಗೆದು ಇಡ್ತಾಯಿದ್ದೀನಿ ನೋಡಿ. ತೆಗೆದ್ಮೇಲೆ ನಾನಿಲ್ಲಿ ದಂಟನ್ನು ಮೊದಲು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲೆನ ಹಾಗೆ ತೊಳ್ಕೊಬೇಕು, ಎರಡು ಮೂರು ಸಲ ಒಂದು ನೀರಲ್ಲಿ ತೊಳ್ಕೊಬೇಕು. ದಂಟು ಈ ರೀತಿ ಅದರ ಹೊರಗಡೆ ನಾರು ಹೋಗೋ ಹಾಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳುವಾಗ ಪೂರ್ತಿ ಕಟ್ ಮಾಡದೆ ಒಂದು ಮುಕ್ಕಾಲು ಭಾಗ ಕಟ್ ಮಾಡಿ ಈ ರೀತಿ ಎಳೆದ್ರೆ ನಾರು, ಹೊರಗಿನ ನಾರು ಸಪ್ರೇಟ್ ಬರುತ್ತೆ. ಅದು ಇದ್ರೇನೂ ತೊಂದರೆ ಇಲ್ಲ, ಆದರೆ ಅದರ ಒಳಗಡೆಗೆ ಏನೂ ಸೇರೋದಿಲ್ಲ, ಉಪ್ಪು ಹುಳಿ ಖಾರ ಏನೂ ಹಿಡಿಯೋದಿಲ್ಲ. ಅದಕ್ಕೆ ಈ ರೀತಿ ನಾರು ತೆಗಿತಾ ಇದ್ದೀನಿ. ಈ ರೀತಿ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಮಾಡ್ಕೋಬೇಕು, ತುಂಬ ಈಸಿ ಇದೆ. ನಮ್ಮನೇಲಿ ಎಲ್ರಿಗೂ ಇಷ್ಟ. ಮಳೆಗಾಲದಲ್ಲಿ ಇದು ಯೂಸ್ ಮಾಡೋಕ್ಕಾಗೋದಿಲ್ಲ, ಇದು ತಂಪಲ್ಲಿ ಆಗಿರೋದ್ರಿಂದ ಶೀತ ಆಗಿಬಿಡುತ್ತೆ ನೋಡಿ. ಈ ರೀತಿ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ತೊಳ್ಕೊಬೇಕು. ಎರಡನ್ನೂ ಕೂಡ ನಾನು ಇಲ್ಲಿ ಎರಡು ಮೂರು ನೀರಲ್ಲಿ ತೊಳ್ಕೊಂಡಿದ್ದೀನಿ. ಈಗ ನಾನು ಎಲೆನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಇದು ಎಲೆ ತುಂಬ ಇದ್ದರೆ ಇನ್ನೂ ಚೆಂದ. ನಾನು ಆ ದಂಟಲ್ಲಿ ಎಷ್ಟಿತ್ತೋ ಅಷ್ಟೇ ತೊಗೊಂಡಿದ್ದೀನಿ. ಮೊದಲೆಲ್ಲ ಮನೇಲೇ ನೆಟ್ಟು ಇದನ್ನು ನಾವು ಎಲ್ರಿಗೂ ಕೊಡ್ತಿದ್ವಿ. ವಾರದಲ್ಲಿ ಎರಡು ಸಾರಾದರೂ ಇದರಿಂದ ಮಾಡ್ತಾಯಿದ್ವಿ. ಈಗ ನಾವೆಲ್ಲನೂ ಮಾರ್ಕೆಟಿಂದಲೇ ತರಬೇಕಾಗ್ತಾಯಿದೆ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರಿಗೆ ಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಆರು ಟೇಬಲ್ ಸ್ಪೂನಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೆನೆಸ್ಕೋಬೇಕು. ಅದಕ್ಕೆ ನಾನು ಮೊದಲೇ ನೀರು ಹಾಕಿಡ್ತಾಯಿದ್ದೀನಿ. ಈಗ ಇದಕ್ಕೆ ನಾವು ಕಟ್ ಮಾಡಿಟ್ಟಿರುವಂಥ ದಂಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಟೊಮೆಟೊ ಹಾಕಬೇಕು. ನಾನಿಲ್ಲಿ ಎರಡು ಟೊಮೆಟೊನ ಹಾಕ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದರೆ ಬರೀ ಬಾಯಿಗೆ ಅದೇ ಸಿಗ್ತಾ ಇರುತ್ತೆ, ಅದಕ್ಕೆ ಈ ರೀತಿ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಸಣ್ಣ ಈರುಳ್ಳಿನ ಈ ರೀತಿ ಸ್ಲೈಸ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ದೊಡ್ಡದಾದರೆ ಅರ್ಧ ಹಾಕಿದರೆ ಸಾಕಾಗುತ್ತೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅರಿಶಿಣ ಹುಡಿ ಹಾಗೆ ಖಾರದ ಪುಡಿ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕಿ ನೀರು ಹಾಕಿ, ನೀರೆಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿ ಹಾಕಿ, ತುಂಬ ಹಾಕೋದು ಬೇಡ. Basale saru ಸ್ವಲ್ಪ ಗಟ್ಟಿ ಇದ್ರೇ ಚೆಂದ. ಈಗ ಇದನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಇದು ಮೂರು ವಿಷಲ್ ಬರೋ ತನಕ ವೆಯ್ಟ್ ಮಾಡಿ ಚೆನ್ನಾಗಿ ಬೇಯಲಿ, ಅದು ಬೆಂದು ಒಡೆದೋಗೋದೇನಿಲ್ಲ. ಈಗ ಒಂದು ಜಾರಿಗೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಹೋಳು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಒಂದೆರಡು ಬೆಳ್ಳುಳ್ಳಿ ಹಾಕಿ ನೈಸಾಗಿ ರುಬ್ಕೋಬೇಕು. ಹಾಗೆ ಇಲ್ಲಿ ಬಸಳೆ ಸೊಪ್ಪು ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಇದನ್ನು ಪುನಃ ಸ್ಟವ್ ಹಚ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಬೇಳೆನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಎಲ್ಲನೂ ಚೆನ್ನಾಗಿ ಬೆಂದಿದೆ. ಉಪ್ಪು ಖಾರ ಏನಾದರೂ ಬೇಕಾದರೆ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಈಗ ನಾನು ನೈಸ್ ಪೇಸ್ಟ್ ಮಾಡಿರುವಂಥ ಕಾಯಿ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ನೀರು ಹೇಗೆ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ನಾನಿಲ್ಲಿ ಕನ್ಸಿಸ್ಟೆನ್ಸಿ ನೋಡಿ ನೀರನ್ನು ಹಾಕ್ತಾಯಿದ್ದೀನಿ. ಇಷ್ಟಿದ್ದರೆ ಸಾಕು, ತುಂಬ ಜಾಸ್ತಿ ತೆಳ್ಳಗೆ ಮಾಡಬೇಡಿ, ಚೆನ್ನಾಗಿರೋದಿಲ್ಲ. ಇದು ಚೆನ್ನಾಗಿ ಕುದಿಬೇಕು. ಉಪ್ಪು ನೋಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ಇದನ್ನು ನೀವು ರಾತ್ರಿ ಊಟ ಮಾಡೋದಾದರೆ ಒಂದು ಸಾಯಂಕಾಲನೇ ಮಾಡಿಟ್ಟರೆ ತುಂಬ ಚೆನ್ನಾಗಾಗುತ್ತೆ. ಈಗ ಇದು ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದಂಗೆ ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಣಮೆಣಸಿದ್ರೆ ಹಾಕ್ಕೋಬೋದು. ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನೊಂದು ಸಲ ಫ್ರೈ ಮಾಡಿ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದೀಗ ರೆಡಿಯಾಗಿದೆ. ಇದು ಅನ್ನಕ್ಕೂ ಬ್ರೇಕ್ಫಾಸ್ಟಿಗೆ, ದೋಸೆಗೆ ಅಥವಾ ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.